ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾ ಆಗಾಗ್ಗೆ ಭವಿಷ್ಯದಲ್ಲಿ ಒಳ್ಳೆಯ ದಿನಗಳು ಬರ್ತವೆ ಅಂತ ಹೇಳಿ ನುಡಿತಾನೆ ಇರ್ತಿದ್ರು. ಈ ಲೀಲೆಯನ್ನು ಒಮ್ಮೆ ನೀವು ಕೇಳಿದರೆ ಇದು ನಿಮ್ಮ ಅನುಭವಕ್ಕೆ ಬರುತ್ತೆ ಸ್ನೇಹಿತರೆ. ಈ ಲೀಲೆಯನ್ನು ಮಹತಾರ ಅವರು ಬರೆದಿರ್ತಾರೆ ಸ್ನೇಹಿತರೆ. ಅವರು ಭಾಗೀರಥಿ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾಗ ನಾಗಮಹಾಶಯ ಅವರ ತಂದೆಯನ್ನು ಕುರಿತು ಈ ಲೀಲೆಯನ್ನು ನಮಗೆ ಇಲ್ಲಿ ತಿಳಿಸಿರ್ತಾರೆ ಸ್ನೇಹಿತರೆ. ಅದಕ್ಕೆ ಕಾರಣ ಆಗ ಪರ್ವ ಅಂದರೆ ಶುಭ ಕಾಲ ಕಾಲವಾಗಿದ್ದು ಎಲ್ಲರೂ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕೆಂಬ ಪದ್ಧತಿಯನ್ನು ಇರಿಸ್ಕೊಂಡಿರ್ತಾರೆ. ಹಾಗಾಗಿ ಆಗ ಮಹಾಶಯ ಅವರ ತಂದೆಯವರು ಭಾಗೀರಥಿ ನದಿ ಬಳಿಗೆ ಕರೆದುಕೊಂಡು ಹೋಗುವಂತೆ ತಮ್ಮ ಮಗನನ್ನು ಬಹಳ ಪೀಡಿಸ್ತಾ ಇರ್ತಾರೆ. ಅವರು ಹಾಗೆ ಕೇಳಿದಾಗಲೆಲ್ಲ ಅವರ ಮಗನು ಆಗಲಿ ನೋಡೋಣ ಎಂಬ ಹಾರಿಕೆಯ ಉತ್ತರ ನೀಡ್ತಾ ಇರ್ತಾರೆ. ಇದರಿಂದ ತಮ್ಮ ಮಗನ ಮೇಲೆ ಅತೀವ ಬೇಸರಗೊಂಡ ಅವರು ತಮ್ಮ ಹಣೆಯ ಬರಹವೆಂದು ತಮ್ಮಷ್ಟಕ್ಕೆ ಸುಮ್ಮನಾಗ್ಬಿಡ್ತಾರೆ. ಆದರೆ ನಿಗದಿತ ಮುಹೂರ್ತಕ್ಕೆ ಸರಿಯಾಗಿ ನದಿಯ ಅಣೆಕಟ್ಟಿಗೆ ಇರುವ ತಡೆಗೋಡೆ ಒಡೆದು ನದಿಯು ಪ್ರವಾಹ ರೂಪದಲ್ಲಿ ನನ್ನ ಬಳಿಯೇ ಬರುತ್ತೆ ಅಂತೇಳಿ ಆ ಸೂಕ್ಷ್ಮ ವಿಚಾರವೂ ಕೂಡ ಅವರಿಗೆ ತಿಳಿದಿರಲ್ಲ. ಹಾಗಾಗಿ ಅವರ ತಂದೆ ಹಾಗೂ ಗ್ರಾಮದ ಎಲ್ಲ ಜನರು ಭಾಗೀರಥಿ ನದಿಯಲ್ಲಿ ಅಭ್ಯಂಜನ ಮಾಡುವಂತೆ ಆಗತ್ತೆ ಸ್ನೇಹಿತರೆ. ಆ ರೀತಿ ಮಾಡಿದವರು ಯಾರು? ಬಾಬಾ ಸ್ನೇಹಿತರೆ. ಹಲವಾರು ದಶಕಗಳ ತರುವಾಯ ಅದೇ ಪರ್ವಕಾಲವು ಪುನಃ ಬಂದಿರುತ್ತೆ. ಹಾಗಾಗಿ ಬಾಪು ಸಾಹೇಬ್ ಜೋಗ್ ಮತ್ತು ಅವರ ಧರ್ಮಪತ್ನಿಯವರು ಕೋಪರಗಾವ್ನಲ್ಲಿ ಹರಿಯುತ್ತಿದ್ದ ಗಂಗಾ ನದಿಯಲ್ಲಿ ಅಭ್ಯಂಜನ ಮಾಡಬೇಕಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಬಾಬಾ ಗೋದಾವರಿ ನದಿಯನ್ನು ಗಂಗಾ ಎಂಬ ಹೆಸರಿನಿಂದ ಸಂಬೋಧಿಸ್ತಾ ಇರ್ತಾರೆ ಆಗಾಗ. ಹಾಗಾಗಿ ಭಕ್ತರೆಲ್ಲರೂ ಗಂಗಾ ಎಂದೇ ಸಂಬೋಧಿಸ್ತಾ ಇರ್ತಾರೆ. ಅಂತೆಯೇ ಜೋಗ್ ಅವರು ಬಾಬಾ ಅವರ ಅಪ್ಪಣೆಯನ್ನು ಪಡೆಯಲು ಹೋಗಿರ್ತಾರೆ. ಆಗ ಬಾಬಾ ಅವರನ್ನು ಉದ್ದೇಶಿಸಿ, ಬಾಪು ಸಾಹೇಬ್, ಇದೋ ಈ ವಿಷಯದ ಬಗ್ಗೆ ನಾವು ನಾ ಈ ವಿಷಯದ ಬಗ್ಗೆ ನಾವು ನಾಳೆ ನೋಡೋಣವಂತೆ ಎಂದು ನುಡಿದು ಬಿಡ್ತಾರೆ. ಆಗ ಬಾಪು ಸಾಹೇಬ್ ಅವರು ಬಾಬಾರವರನ್ನು ಉದ್ದೇಶಿಸಿ, ಬಾಬಾ, ನಾಳೆ ಬೆಳಗ್ಗೆ ಏಳು ಗಂಟೆಗೆ ಸರಿಯಾಗಿ ಪರ್ವಕಾಲವಿರುತ್ತದೆ. ನಾವು ಕೋಪರ್ಗಾವಿಗೆ ತೆರಳಬೇಕೆಂದಿದ್ದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎಚ್ಚರ ನಾಲ್ಕು ಗಂಟೆಗೆ ಏಳಬೇಕಾಗತ್ತೆ. ಹಾಗೆ ಮಾಡಿದಲ್ಲಿ ಮಾತ್ರ ನಾವು ಗಂಗಾ ನದಿಯಲ್ಲಿ ಮಿಂದು ಅಭ್ಯಂಜನ ಮಾಡಲು ಸಾಧ್ಯವಾಗತ್ತೆ ಅಂತ ಹೇಳಿ ತಿಳಿಸ್ತಾರೆ. ಆಗ ಬಾಬಾ ತಾವು ಹಿಂದೆ ನುಡಿದ ಮಾತುಗಳನ್ನೇ ಪುನರುಚ್ಚರಿಸ್ತಾರೆ. ಆಗ ಜೋಗ್ ಅವರು ಬಾಬಾ ಅವರ ಬಳಿ ಹಲವಾರು ರೀತಿಯಲ್ಲಿ ಮನವಿ ಮಾಡಿಕೊಳ್ತಾರೆ. ಆದರೆ ಬಾಬಾ ನಾವು ನಾಳೆ ನೋಡೋಣವಂತೆ ಎಂಬ ಒಂದೇ ಉತ್ತರವನ್ನು ನೀಡ್ತಾರೆ. ಪರ್ವಕಾಲವು ಜೀವಮಾನದಲ್ಲಿ ಒಮ್ಮೆ ಬರುವ ಕಾರಣ ಬಾಬಾ ಅವರ ಉತ್ತರದಿಂದ ಜೋಗ್ ಮತ್ತು ಅವರ ಧರ್ಮಪತ್ನಿಯವರಿಗೆ ತೀವ್ರ ಆಶಾಭಂಗವಾಗಿಬಿಡುತ್ತೆ. ಆದರೆ ಬಾಪು ಸಾಹೇಬ್ ಜೋಗ್ ಅವರು ಬಾಬಾ ಅವರ ನಿಷ್ಠಾವಂತ ಭಕ್ತರಾಗಿದ್ದ ಕಾರಣ ಅವರ ಮಾತಿಗೆ ವಿರುದ್ಧವಾಗಿ ಎಂದೂ ನಡೆದುಕೊಳ್ಳುತ್ತಿರಲಿಲ್ಲ. ಆ ರಾತ್ರಿಯೆಲ್ಲ ಜೋಗ್ ಅವರು ನಿದ್ರೆ ಇಲ್ಲದೆ ಒದ್ದಾಡ್ತಾ ಇರ್ತಾರೆ. ಆ ಬಾಬಾ ಅಂದು ಚಾವಡಿಯಲ್ಲಿ ಮಲಗಿರ್ತಾರೆ. ಮಾರನೇ ದಿನ ಬೆಳಗ್ಗೆ ಎದ್ದು ಜೋಗ್ ಅವರು ಎಂದಿನಂತೆ ಕಾಕಡಾರತಿಯನ್ನು ಮಾಡಿ ಬೆಳಗಿನ ಎಲ್ಲ ಧಾರ್ಮಿಕ ವಿಧಿ ವಿಧಾನಗಳನ್ನು ಆಗಷ್ಟೇ ಮುಗಿಸಿರ್ತಾರೆ. ಆಗ ಗ್ರಾಮಸ್ಥರೆಲ್ಲರೂ ಜೋಗ್ ಅವರಲ್ಲಿದ್ದಿಗೆ ಓಡೋಡಿ ಬರ್ತಾರೆ. ಅವರೆಲ್ಲರೂ ಶಿರಡಿಯಲ್ಲಿದ್ದ ಕಾಲುವೆಗಳೆಲ್ಲ ಗಂಗಾ ನದಿಯ ನೀರಿನಿಂದ ತುಂಬಿಕೊಳ್ಳುತ್ತಿವೆ ಕೂಗುತ್ತಾ ಓಡಿ ಬರುತ್ತಿದ್ದರು. ಆಗ ಬಾಬ್ ಜೋಗ ಅವರೆಡೆಗೆ ದಿಟ್ಟಿಸಿ ನೋಡುತ್ತಾ, ಇಡೀ ರಾತ್ರಿ ನನ್ನ ಮೇಲೆ ಬೈಗುಳಗಳ ಮಳೆಗೆರೆದೆ, ಆದರೆ ಆ ಭಗವಂತನ ದಯೆಯಿಂದ ಗಂಗಾ ನಮ್ಮ ಬಳಿಗೆ ಬಂದಿದೆ. ಈಗ ಹೋಗಿ ಗಂಗಾ ನದಿಯಲ್ಲಿ ಎಷ್ಟು ಬೇಕೋ ಅಷ್ಟು ಮಿಂದು ಬಾ ಹೋಗು ಅಂತ ಹೇಳಿ ನುಡಿತಾರೆ. ಈ ರೀತಿಯಲ್ಲಿ ಜೋಗವರ ಧರ್ಮಪತ್ನಿ ಹಾಗೂ ಶಿರಡಿಯ ಗ್ರಾಮಸ್ಥರೆಲ್ಲರೂ ಪವಿತ್ರ ಗಂಗಾ ನದಿಯಲ್ಲಿ ಮಿಂದು ಬರುವಂತಾಗತ್ತೆ ಸ್ನೇಹಿತರೆ. ಗೋದಾವರಿ ನದಿಯಿಂದ ಶಿರಡಿಗೆ ನೀರು ಹರಿದು ಬರುವಂತೆ ಮಾಡಲು ನಿರ್ಮಾಣ ಮಾಡುತ್ತಿದ್ದ ಕಾಲುವೆಯ ಕಾಮಗಾರಿ ಇನ್ನೂ ಪೂರ್ಣಗೊಳ್ಳದೆ ಪ್ರಗತಿಯ ಹಂತದಲ್ಲಿತ್ತು. ಹಾಗಾಗಿ ಕಾಲುವೆಗೆ ನೀರು ಬಿಡಲು ಇನ್ನೂ ಎರಡರಿಂದ ನಾಲ್ಕು ತಿಂಗಳ ಸಮಯವಿತ್ತು. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಯಾರ ಊಹೆಗೂ ನಿಲುಕದಷ್ಟು ಶಿರಡಿ ಗ್ರಾಮವು ಜಲಾವೃತಗೊಳ್ಬಿಡುತ್ತೆ. ಅದಕ್ಕೆ ಕಾರಣವೇನೆಂದರೆ ಶಿರಡಿಯಲ್ಲಿನ ಕಾಲುವೆಗೆ ಹಾಕಲಾಗಿದ್ದ ಎತ್ತರದ ಅಣೆಕಟ್ಟು ಒಡೆದು ಹೋಗಿರುತ್ತೆ. ಹಾಗಾಗಿ ಅದು ಅನುಪಯುಕ್ತವೆಂದು ಘೋಷಿಸಿ ಮತ್ತೊಂದು ಅಣೆಕಟ್ಟಿನಿಂದ ಶಿರಡಿಗೆ ನೀರು ಬಿಡಲಾಗುತ್ತಿತ್ತು. ಕಾಲುವೆಯಲ್ಲಿ ಯಥೇಚ್ಛವಾಗಿ ನೀರು ಹರಿದು ಬಂದ ಕಾರಣ ಬಾಪು ಸಾಹೇಬ್ ಜೋಗ್ ಅವರು ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡೂ ಹೊತ್ತು ಸ್ನಾನ ಮಾಡಿದರು. ಜೋಗ್ ಅವರು ಅನುಭವಿಸುತ್ತಿದ್ದ ಆನಂದವನ್ನು ಗಮನಿಸಿದ ಬಾಬಾ ಜೋಗ್ ಅವರನ್ನು ಉದ್ದೇಶಿಸಿ, ರೇ ಬಾಪು ಸಾಹೇಬ್, ಈ ಭಗವಂತ ಎಷ್ಟು ಕರುಣಾಶಾಲಿ ನೋಡು, ಆದರೆ ನಾವು ಆ ಭಗವಂತನಲ್ಲಿ ಸಂಪೂರ್ಣ ನಂಬಿಕೆಯನ್ನು ಇರಿಸಿಕೊಳ್ಳುವುದಿಲ್ಲ ಅಥವಾ ನಮ್ಮಲ್ಲೇ ಇರಬೇಕಾದ ಸಬೂರಿ ಇರುವುದಿಲ್ಲ ಅಂತ ಹೇಳಿ ನುಡಿತಾರೆ. ಈ ಲೀಲೆಯನ್ನು ಬರೆದ ಲೇಖಕರು ಬಾಬಾ ಹಲವಾರು ಬಾರಿ ಸಬೂರಿ ಎಂಬ ಪದವನ್ನು ಬಳಸುತ್ತಿದ್ದನ್ನು ಕೇಳಿರುತ್ತಾರೆ. ಅವರು ಸಬೂರಿ ಎಂದರೆ ನಿಚ್ಚಳಿಯದೆ ಒಂದೇ ಕಡೆ ಕೇಂದ್ರೀಕೃತವಾದ ಅನನ್ಯ ನಂಬಿಕೆ ಎಂದು ಹೇಳುತ್ತಾರೆ ಸ್ನೇಹಿತರೆ. ಅದು ಸತ್ಯವಾಗಿದೆ ಅಲ್ವಾ? ಮಹತಾರ ಅವರು ಒಂದು ಸಾವಿರದ ಒಂಬೈನೂರ ಹತ್ತನೇ ಇಸುವಿಯ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಥಮ ಬಾರಿಗೆ ಶಿರಡಿಗೆ ಭೇಟಿ ನೀಡಿರ್ತಾರೆ. ಆ ಸಮಯದಲ್ಲಿ ಶಿರಡಿ ಗ್ರಾಮಕ್ಕೆ ಅಗತ್ಯವಿದ್ದ ನೀರನ್ನು ಬಾವಿಯಿಂದ ಪಡೆಯಲಾಗಿರುತ್ತೆ. ಅವರು ಬಾಬಾ ಏ ಗಂಗಾ ನದಿಯು ನಮ್ಮ ಪಾದದ ಅಡಿಯಲ್ಲೇ ಇರುತ್ತದೆ ಎಂದು ನುಡಿಯುತ್ತಿದ್ದನ್ನು ತಪ್ಪದೇ ನೆನಪು ಮಾಡಿಕೊಳ್ಳಲು ಮರೆಯುವುದಿಲ್ಲ ಸ್ನೇಹಿತರೆ. ಈ ಸಮಯದಲ್ಲಿ ಅದು ಅಸಾಧ್ಯವೆಂದು ಎಲ್ಲರೂ ಅಂದ್ಕೊಂಡಿರ್ತಾರೆ. ಆದರೆ ಹಲವಾರು ವರ್ಷಗಳ ತರುವಾಯ ಸರ್ವೆ ಇಲಾಖೆಯ ಅಧಿಕಾರಿಗಳು ಗೋದಾವರಿ ನದಿಯಿಂದ ಶಿರಡಿಗೆ ನೀರು ಹರಿದು ಬರುವಂತೆ ಮಾಡಲು ಬೇಕಾದ ಯೋಜನೆಯನ್ನು ರೂಪಿಸಿ ಸರ್ಕಾರದಿಂದ ಒಪ್ಪಿಗೆಯನ್ನು ಕೇಳಿ ಪಡೆದುಕೊಳ್ಳುವಲ್ಲಿ ಯಶಸ್ವಿಯೂ ಆಗ್ತಾರೆ. ಕೋಪರಗಾಂವ್ ಶಿರಡಿಯಿಂದ ಎಂಟು ಮೈಲು ದೂರದಲ್ಲಿದ್ದು ಮಾರ್ಗ ಮಧ್ಯದಲ್ಲಿ ಬಹುತೇಕ ಭೂಮಿ ಬರಡಾಗಿರುತ್ತೆ. ಆದರೆ ಈಗ ಕೋಪರಗಾಂವ್ಗೆ ತೆರಳುವ ಹಾದಿಯಲ್ಲಿ ಫಲವತ್ತಾದ ಕೃಷಿ ಭೂಮಿ ಇರುವುದನ್ನು ನಾವೆಲ್ಲರೂ ನೋಡಬಹುದಾಗಿದೆ. ನಿಜ ಹೇಳಬೇಕೆಂದರೆ ಗೋದಾವರಿ ನದಿಯಿಂದ ಶಿರಡಿಗೆ ನೀರನ್ನು ಹರಿಸುವ ಸಲುವಾಗಿ ಶಿರಡಿಯ ಸುತ್ತಮುತ್ತ ಹಲವಾರು ಕಾಲುವೆಗಳನ್ನು ನಿರ್ಮಿಸಲಾಗಿದೆ ಸ್ನೇಹಿತರೆ. ಇಲ್ಲಿ ನೀವು ಬಾಬಾರವರ ಲೀಲೆಯನ್ನು ಮನಗಾಣಬಹುದು. ಅವನು ತುಂಬ ಹಠ ಮಾಡ್ತಾ ಇದ್ದ, ಬಾಬಾ ನಾವೆಲ್ಲರೂ ಬೆಳಗ್ಗೆನೇ ಒಳ್ಳೆ ಮುಹೂರ್ತ ಇದೆ, ಈ ಸಮಯದಲ್ಲಿ ಕೋಪರ್ಗಾವ್ಗೆ ಹೋಗ್ಬಿಡೋಣ, ಗೋದಾವರಿ ನದಿ ತೀರದಲ್ಲಿ ಸ್ನಾನವನ್ನು ಮಾಡ್ಕೊಂಡು ಬಿಡೋಣ ಅಂತೇಳಿ ಅವ್ನಿಗೆ ಎಷ್ಟು ಹೇಳ್ತಾ ಇರ್ತಾನೆ. ಆದರೆ ಬಾಬಾರವರಿಗೆ ಮುಂದೆ ಏನಾಗುತ್ತೆ ಅಂತ ಗೊತ್ತಿರುತ್ತಲ್ಲ, ಹಾಗಾಗಿ ಅವರು ನಾಳೆಗೆ ಬಿಡೋಣ ಈ ವಿಚಾರನ ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಅವನು ಹೋಗ್ತಾನೆ, ಮನೆಗೆ ಹೋಗ್ತಾನೆ, ನಿದ್ದೆನೇ ಬರೋದಿಲ್ಲ, ಬಾಬಾ ಯಾಕೆ ಹೀಗೆ ಮಾಡಿದರು ಅಂತ ಹೇಳಿ ಅವರು ಬೆಳಗ್ಗೆ ಎದ್ದು ಬೇಗನೆ ಬಂದು ಪೂಜೆ ಎಲ್ಲ ಮುಗಿಸಿ ಎಲ್ಲ ಬಾಬಾರವರ ಸೇವೆ ಎಲ್ಲ ಮಾಡಿದ ತಕ್ಷಣವೇ ಕಾಲುವೆ ಒಡೆದು ಇದ್ದಕ್ಕಿದ್ದ ಹಾಗೆ ಅದೇ ಪರ್ವಕಾಲದಲ್ಲಿ ಅವರು ಸ್ನಾನ ಮಾಡುವಂಥ ಅವಕಾಶವನ್ನು ಬಾಬಾರವರು ಅವರ ಅವರು ಇದ್ದ ಬಳಿಗೆ ತರ್ತಾರೆ ಅಂತ ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗಿರಲ್ಲ ಜೋಗವರಿಗೆ. ಅಂಥ ಅದ್ಭುತ ಪವಾಡವನ್ನು ಬಾಬಾ ತೋರಿಸಿರ್ತಾರೆ ಸ್ನೇಹಿತರೆ. ಜೋಗವರು ಕೂಡ ಬಾಬಾರವರಲ್ಲಿ ಅತ್ಯಂತ ಶುದ್ಧವಾದ ನಂಬಿಕೆ ಶ್ರದ್ಧೆಯನ್ನು ಇಟ್ಟಿರ್ತಾರೆ. ಹಾಗಾಗಿ ಬಾಬಾ ಅವರು ಅವರ ಆಸೆಯನ್ನು ಈ ರೀತಿ ನೆರವೇರಿಸಿರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ನೀವು ಎಲ್ಲರೂ ಅಷ್ಟೇ ಸ್ನೇಹಿತರೆ, ಯಾವ ಸಮಯದಲ್ಲಿ ಅದು ಏನಾಗಬೇಕೋ ಅದು ಹಾಗೇ ಆಗತ್ತೆ. ನಮ್ಗೆ ಅನಿಸುತ್ತೆ ನಾವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡದೆ ಒಂಬತ್ತು ಗುರುವಾರದ ವ್ರತವನ್ನು ಮಾಡದೆ ಆಸೆ ಈಡೇರಲಿಲ್ಲ, ಒಂಬತ್ತು ದೀಪಗಳ ಆರತಿಯನ್ನು ಮಾಡದೆ ಯಾಕೋ ನನ್ನ ಇಚ್ಛೆ ಪೂರ್ಣಗೊಳ್ಳಿಲ್ಲ ಅಂದರೆ ಅದು ಹಾಗೇ ಆಗತ್ತೆ ಸ್ನೇಹಿತರೆ. ಯಾಕಂದರೆ
ಬೀಜವನ್ನು ಬಿತ್ಬಿಟ್ಟಿದ್ದೀವಿ ಈಗಾಗಲೇ ನಾವು.
ಯಾವ ರೀತಿ ಬಿಡ್ತಿದ್ದೀವಿ? ಬಾಬಾನಲ್ಲಿ ಶರಣಾಗಿ ಪ್ರಾಮಾಣಿಕವಾದ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡಿ
ಈ ರೀತಿಯ ಬೀಜವನ್ನು ನಾವು ಈಗಾಗಲೇ ಬಿತ್ತು ಬಿಟ್ಟಿದ್ದೀವಿ.
ನಮ್ಮ ಇಚ್ಛೆ ಎಂಬ ಬೀಜವನ್ನು ಬಿತ್ಬಿಟ್ಟಿದ್ದೀವಿ ಸ್ನೇಹಿತರೆ. ಅಂದರೆ ನಮ್ಮ ಆಸೆ ಎಂಬ ಬೀಜವನ್ನು ಬಾಬಾರವರ ಪಾದಗಳ ಮೇಲೆ ಹಾಕ್ಬಿಟ್ಟಿದ್ವಿ. ಅದು ಫಲ ಆಗೋ ಸಮಯ ಬಂದೇ ಬರುತ್ತೆ, ಮೊಳಕೆ ಒಡೆಯುತ್ತೆ, ಒಡೆದು ಫಲವಾಗಿ ನಮಗೆ ಕೈಗೆ ಸಿಗೋಕ್ಕೆ ಸ್ವಲ್ಪ ತಡವಾಗತ್ತೆ ನಿಜ, ಆದರೆ ಫಲ ಖಂಡಿತವಾಗಿ ಸಿಗತ್ತೆ. ಅದಕ್ಕೆ ಬಾಬಾ ಸದಾ ಹೇಳ್ತಾ ಇರೋದು ಸಬೂರಿ ಅಂದರೆ ಸಬೂರಿ ಅಂದರೆ ತಾಳ್ಮೆ ಸ್ನೇಹಿತರೆ. ಹಾಗಾಗಿ ಬಾಬಾ ಸ್ವಲ್ಪ ತಾಳ್ಮೆಯಿಂದ ಇರು, ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೀನಿ, ಖಂಡಿತವಾಗಿಯೂ ನಿನ್ನ ಇಚ್ಛೆಯನ್ನು ಈಡೇರಿಸ್ತೀನಿ ಅಂತ ಸದಾ ತನ್ನನ್ನು ನಂಬಿದ ಭಕ್ತರಿಗೆ ಹೇಳ್ತಾನೆ ಇರ್ತಿದ್ರು ಸ್ನೇಹಿತರೆ. ಯಾಕಂದರೆ ಬಾಬಾರವರ ಭರವಸೆಯ ಆಧಾರದ ಮೇಲೆಯೇ ಇವತ್ತಿಗೂ ಕೂಡ ಶಿರಡಿ ಸಚೇತವಾಗಿ ನಿಂತಿದೆ ಸ್ನೇಹಿತರೆ. ಬಾಬಾರವರು ಅಲ್ಲಿ ಸಚೇತವಾಗಿದ್ದಾರೆ. ಯಾರೆಲ್ಲ ಅನ್ಕೊಳ್ತೀವಲ್ಲ ಭಕ್ತಿ ಶ್ರದ್ಧೆಯಿಂದ, ನೀವು ನನ್ನ ಎದುರಿಗೆ ಕಾಣಿಸ್ಕೊಳ್ಬೇಕು ಬಾಬಾ, ಯಾವುದಾದ್ರೂ ರೂಪದಲ್ಲಿ ನನಗೆ ದಾರಿ ತೋರಿಸ್ಬೇಕು, ಬರುವ ಅನುಭೂತಿಗಳನ್ನು ಅನುಭವಗಳನ್ನು ನಮಗೆ ಕೊಡಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಲ್ಲ, ಅದೇ ಥರ ಥರ ಬಾಬಾ ಅನುಭವಗಳನ್ನು ಅನುಭೂತಿಗಳನ್ನು ಈಗಾಗಲೇ ಎಷ್ಟೋ ಜನಕ್ಕೆ ಕೊಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಆ ರೀತಿಯ ಅನುಭವಗಳು ಆಗ್ತಾ ಇದ್ದಾವಲ್ವ ಸ್ನೇಹಿತರೆ. ಹಾಗಾಗಿ ನೀವೆಲ್ಲರೂ ಗುರುವಿನ ಪಾದವನ್ನು ಹಿಡಿದಿದ್ದೀರಿ, ಆ ಮಾತಿನ ನೆನಪು ನಿಮಗಿರಲಿ. ಗುರುವು ಎಂದಿಗೂ ತನ್ನ ಭಕ್ತರನ್ನ ಕೈ ಬಿಡೋದಿಲ್ಲ. ಹರ ಮುನಿದರು ಗುರು ಮುನಿಯ ಸ್ನೇಹಿತರೆ, ಎರಡೂ ರೂಪಗಳು ಒಂದೇ, ಆದರೆ ಭಿನ್ನ ಭಿನ್ನವಾದ ಫಲಗಳನ್ನು ಕೊಡ್ತವೆ. ಗುರುವಿನ ಅವತಾರದಲ್ಲಿ ಗುರು ಕ್ಷಮಿಸ್ತಾನೆ, ಕ್ಷಮಿಸುವ ಗುಣ ಇರುತ್ತೆ ಅವರಿಗೆ. ಆದರೆ ಭಗವಂತನ ಅವತಾರದಲ್ಲಿ ಅವರು ನೇರವಾಗಿ ಕ್ಷಮಿಸೋದಕ್ಕಿಂತ ಶಿಕ್ಷೆ ಕೊಡೋದೇ ಹೆಚ್ಚು ಸ್ನೇಹಿತರೆ. ಯಾಕಂದರೆ ಗುರುವಿನ ರೂಪದಲ್ಲಿ ಅವರು ಅವತಾರಗಳನ್ನು ತಾಳಿದ್ದಾರೆ, ಮಾರ್ಗದರ್ಶನವನ್ನು ಮಾಡಿರ್ತಾರೆ, ದಾರಿಯನ್ನು ತೋರಿಸಿರ್ತಾರೆ. ಅವೆಲ್ಲವನ್ನು ಮಿಕ್ಕಿ ನಿಂತು ನಾವು ತಪ್ಪುಗಳನ್ನು ಮಾಡಿರ್ತೀವಲ್ವ, ಆಗ ಭಗವಂತ ನೇರವಾಗಿ ಶಿಕ್ಷೆಗೆ ಗುರಿ ಮಾಡಿಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನದಲ್ಲಿ ನೀವು ಇದ್ದೀರಾ ಅಂದರೆ ಖಂಡಿ ಖಂಡಿತವಾಗಿಯೂ ನಿಮಗೆ ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಪರಿಪೂರ್ಣವಾಗಿ ನಿಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಬದಲಾಗತ್ತೆ. ಬಾಬಾರವರು ತನ್ನನ್ನು ನಂಬಿ ಬಂದ ಮಕ್ಕಳು ನನ್ನನ್ನು ಪರಿಪೂರ್ಣವಾಗಿ ನಂಬಿದ್ದಾರೆ. ಭಕ್ತಿ ಶ್ರದ್ಧೆಯಿಂದ ನನ್ನಲ್ಲಿ ಅವರನ್ನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ನನ್ನ ಪಾದಗಳ ಮೇಲೆ ಅವರ ಇಚ್ಛೆಗಳನ್ನು ಹಾಕಿದ್ದಾರೆ. ಅವರ ಪ್ರಾರಬ್ಧ ಕರ್ಮ ಏನೇ ಇರಲಿ, ಅವರು ಯಾವುದೇ ರೀತಿ ತಪ್ಪುಗಳು ಮಾಡಿರಲಿ, ಪಶ್ಚಾತ್ತಾಪ ಪಟ್ಟು ನನ್ನೆಡೆಗೆ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ನಾನು ಅವರನ್ನು ರಕ್ಷಿಸ್ತೀನಿ. ನನ್ನ ಜನ್ಮ ಜನ್ಮಗಳ ಪುಣ್ಯದ ಫಲವನ್ನು ಅಂದರೆ ತಪಶಕ್ತಿಯನ್ನು ಅವರಿಗೆ ದಾರಿ ಎರೆದು ಅವರನ್ನು ಕರ್ಮ ಮುಕ್ತರನ್ನಾಗಿಸ್ತೀನಿ, ಪಾಪ ಮುಕ್ತರನ್ನಾಗಿಸ್ತೀನಿ, ಅವರಿಗೆ ರಕ್ಷಿಸ್ತೀನಿ, ನಾನು ಕೈ ಹಿಡಿದು ನಡೆಸ್ತೀನಿ, ದಾರಿಯಲ್ಲಿ ಅವರನ್ನು ಜೀವನ ಮಾಡುವಂತೆ ನಾನು ಅನುಗ್ರಹಿಸ್ತೀನಿ ಅಂತ ಪಣ ತೊಟ್ಟಿದ್ದಾರೆ ಬಾಬಾ. ಆ ಭರವಸೆಗಳೊಂದಿಗೆ ಶಿರಡಿಯಲ್ಲಿ ಇನ್ನೂ ಜನಸಂಖ್ಯೆ ಹೆಚ್ಚಾಗ್ತಾ ಇರೋದು ಸ್ನೇಹಿತರೆ. ನೀವು ಕೂಡ ಕಾಣದೇ ಇರುವಂಥ ವಿಚಾರವೇನಲ್ಲ. ಶಿರಡಿಗೆ ನೀವೆಲ್ಲರೂ ಹೋಗಿದ್ದೀರಾ, ಅಲ್ಲಿ ಯಾವ ರೀತಿ ಜನಸಂದಣಿ ಇದೆ ಅಂತ ಹೇಳಿ ನಿಮಗೀಗಾಗಲೇ ಗೊತ್ತಿದೆ. ಬೆಲ್ಲ ಇದ್ದ ಕಡೆನೇ ಇರುವೆ ಹೋಗೋದಲ್ವಾ, ಅಲ್ಲಿ ಫಲ ಸಿಗ್ತಾ ಇದೆ ಅನ್ನೋ ಕಾರಣಕ್ಕೆ ತಾನೇ ಪ್ರತಿಯೊಬ್ಬರೂ ಅಲ್ಲಿ ಇರುವೆ ಥರ ಹರಿದು ಹೋಗ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಡ್ರಿ, ಖಂಡಿತವಾಗಿಯೂ ಒಳ್ಳೆಯದಾಗೇ ಆಗತ್ತೆ.
ತುಂಬ ಜನ ಈಗ ಒಳಿತನ್ನು ಕಾಣ್ತಾ ಇದ್ದೀರಿ. ಇನ್ನು ಕೆಲವರಿಗೆ ಸ್ವಲ್ಪ ತಡ ಆಗ್ತಾ ಇದೆ ಅಂದರೆ ಖಂಡಿತವಾಗಿ ಅದ್ಭುತವಾದ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದರೆ ಈ ಸಮಯದಲ್ಲೇ ನೀವು ದೃಢವಾಗಿರಬೇಕು, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಕೂಡಿರಬೇಕು ನಿಮ್ಮ ಮನಸ್ಸು. ಈ ಸಮಯದಲ್ಲಿ ನೀವು ಚಂಚಲತೆ ಹೊಂದಿ ಮತ್ತೆ ಗುರುವಿನಲ್ಲಿಟ್ಟ ಮನಸ್ಥಿತಿಯನ್ನು ತೆಗೆದು ಬೇರೆ ಕಡೆ ಇಡ್ತೀವಿ ಅಂದರೆ ಮತ್ತೆ ಅಲ್ಲಿ ನೀವು ನೆಲೆಗೊಳ್ಳೋದಕ್ಕೂ ಸಮಯ ಬೇಕಾಗೇ ಆಗತ್ತೆ. ಆ ದೇವರು ಯಾವ ದೇವರೇ ಆಗಿರಲಿ, ಆ ದೇವರು ಕೂಡ ನಿಮ್ಮನ್ನು ಅನೇಕ ಪರೀಕ್ಷೆಗಳಿಗೆ ಗುರಿ ಮಾಡೇ ಮಾಡ್ತಾರೆ, ನಿಮ್ಮನ್ನು ಮತ್ತೆ ಮಾರ್ಗದರ್ಶನ ಮಾಡ್ತಾರೆ, ಹೊಸದಿಂದ ಶುರು ಮಾಡ್ದಂಗಾಗತ್ತೆ. ಅದ್ರ ಬದಲು ಎಲ್ಲಿ ಒಂದು ಮನಸ್ಥಿತಿಯನ್ನು ಇಟ್ಟಿದ್ದೀರೋ ಅಲ್ಲೇ ದೃಢವಾಗಿಡ್ರಿ, ಅಲ್ಲೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಮನಸ್ಸನ್ನು ಚಂಚಲಗೊಳಿಸ್ಕೊಳ್ಬೇಡ್ರಿ. ಒಳ್ಳೆಯದನ್ನು ನಾವು ಅರಸಿ ಯಾವ ದೇವರ ಹತ್ರ ಹೋಗ್ತಿದ್ದೀವಿ ಅಂದರೂ ಅಲ್ಲಿ ನಮಗೆ ಮೊದಲು ಪರೀಕ್ಷೆಗಳು ಎದುರಾಗ್ತವೆ, ಮಾರ್ಗದರ್ಶನ ಎದುರಾಗತ್ತೆ. ಇವೆಲ್ಲವನ್ನ ನಾವು ನಾವು ಸ್ವೀಕರಿಸಿ ತಾಳ್ಮೆಯಿಂದ ಸ್ವಲ್ಪ ಸಮಯಕ್ಕೆ ಸಮಯ ಕೊಟ್ಟಾಗ ಮಾತ್ರ ಫಲ ಸಿಗತ್ತೆ. ಹಾಗಾಗಿ ಗುರುವಿನಡೆಗೆ ಬಂದಿದ್ದೀರ ಅಂದರೆ ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ನಿಮ್ಮ ಜೀವನದಲ್ಲಿ ಗುರು ಬಂದಿಲ್ಲ, ಅವ್ರ ಹತ್ರ ನೀವು ಬಂದಿಲ್ಲ. ಯಾವುದೋ ಜನ್ಮದ ಪುಣ್ಯದ ಫಲದಿಂದ ನಾವು ಈ ಜನ್ಮದಲ್ಲಿ ಮತ್ತೆ ಸೇರಿದ್ದೀವಿ ಅಂದರೆ ಖಂಡಿತವಾಗಿ ಈ ಜನ್ಮದಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳೆಲ್ಲವೂ ದೂರವಾಗ್ತವೆ, ನಮ್ಮ ಇಚ್ಛೆಗಳು ಈಡೇರ್ತವೆ, ಬಾಬಾ ನಮ್ಮನ್ನು ಅನುಗ್ರಹಿಸ್ತಾರೆ, ಕೈ ಹಿಡಿದು ಮುನ್ನಡೆಸ್ತಾರೆ ಸ್ನೇಹಿತರೆ. ಈ ವಿಶ್ವಾಸ ನಿಮಗಿದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಮಾಡ್ರಿ, ಒಳ್ಳೆಯ ದಾರಿಯ ಆಯ್ಕೆ ಮಾಡ್ಕೊಳ್ರಿ. ನಾವು ಒಳ್ಳೆ ದಾರಿಯಲ್ಲಿ ಸಾಗುವಾಗ ಫಲ ಸಿಗೋದು ಸ್ವಲ್ಪ ನಿಧಾನ ಆಗತ್ತೆ, ಆದರೆ ಅದರಿಂದನೂ ಕಿತ್ಕೊಳ್ಳೋಕ್ಕಾಗದೇ ಇರುವಂಥ ಫಲ, ಹೋಗದಂಥ ಫಲವೇ ನಮಗೆ ಸಿಗತ್ತೆ ಸ್ನೇಹಿತರೆ. ಯಾಕಂದರೆ ಆ ಫಲವನ್ನು ಕೊಟ್ಟಿರೋದು ಗುರುವು, ಅದು ಶಾಶ್ವತವಾಗಿ ನಮ್ಮ ಬಳಿ ಇರುವಂತೆಯೇ ಮಾಡಿಕೊಟ್ಟಿರ್ತಾರೆ. ಹಾಗೆ ಶಾಶ್ವತವಾಗಿ ಉಳಿಸಿಕೊಳ್ಳುವ ಶಾಶ್ವತವಾಗಿ ಉಳಿಸಿಕೊಳ್ಳುವ ಬುದ್ಧಿ ಶಕ್ತಿಯನ್ನು ಕೊಟ್ಟ ಮೇಲೆ, ಶಾಶ್ವತವಾಗಿ ಉಳಿಸಿಕೊಳ್ಳುವ ಬುದ್ಧಿ ಶಕ್ತಿಯನ್ನು, ವಿವೇಕವನ್ನು, ಜ್ಞಾನವನ್ನು ಕೊಟ್ಟ ಮೇಲೇ ಬಾಬಾ ನಮಗೆ ಆ ಅದೃಷ್ಟವನ್ನು ತಂದಿರ್ತಾರೆ. ಅಂದರೆ ಅದು ನಮ್ಮ ಶಾಶ್ವತವಾಗಿ ನಮ್ಮ ಬಳಿ ಉಳಿದೇ ಉಳಿಯುತ್ತೆ ಸ್ನೇಹಿತರೆ. ಅನಾರೋಗ್ಯದ ಸಮಸ್ಯೆ ಇರೋರು ಖಂಡಿತವಾಗಿಯೂ ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿರಿ, ಖಂಡಿತವಾಗಿಯೂ ಪರಿಹಾರ, ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ. ಪ್ರತಿ ಗುರುವಾರ ಒಂಬತ್ತು ದೀಪಗಳ ಆರಾಧನೆಯನ್ನ ಮಾಡ್ತಾ ಬನ್ನಿರಿ, ನಿಮ್ಮ ಅನಾರೋಗ್ಯದ ಸಮಸ್ಯೆ ತೀವ್ರತೆ ದೂರವಾಗತ್ತೆ. ಹಾಗೆ ಆರೋಗ್ಯ ಪ್ರಕಾಶಿಸುತ್ತೆ, ನಿಮ್ಮ ಮನೆಯು ಕೂಡ ಬೆಳಗತ್ತೆ, ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಕೂಡ ದೂರವಾಗತ್ತೆ. ಹಾಗಾಗಿ ಇವತ್ತು ಕೂಡ ನಾವೆಲ್ಲರೂ ಬಾಬಾರವರಿಗೆ ಒಂಬತ್ತು ದೀಪಗಳ ಆರತಿಯನ್ನು ಮಾಡೋಣ ಅಂತ ತಿಳಿಸ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಈ ಸತ್ಯ ಘಟನೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.